ಎರಡನೇ ವಿಚಾರ, ಒಂದು ಹಮಾರೆ ಭಾರ ಅನ್ನೋ ಒಂದು ಸಿನಿಮಾ ಬಂದಿದೆ. ಅದು ಇವಾಗಲೇ ಎಷ್ಟೋ ದಿನಗಳಿಂದ ಸಿನಿಮಾ ರೆಡಿಯಾಗಿ ಒಂದು ಚರ್ಚೆ ಇದೆ. ಆ ಸಿನಿಮಾ ಸಂಬಂಧಪಟ್ಟಿದ್ದು ಅದು ಒಂದು ಹಮ್ ದೋ ಹಮಾರೆ ಬಾರ ಅಂತ ಒಂದು ಸಿನಿಮಾ ಬಾಲಿವುಡ್ನಲ್ಲಿ ಮಾಡಿ ಅದು ಮಾಡಿದರು, ಎಷ್ಟೋ ಕೋಟಿ ದುಡ್ಡು ಹಾಕಿ ಮಾಡಿದರು. ಅದರ ನಂತರ ಸೆನ್ಸರ್ ಬೋರ್ಡು ಹಮ್ ದೋ ಹಮಾರೆ ಬಾರ ಅಂತ ಸಿನಿಮಾಗೆ 11 ಕಟ್ಸ್ ಕೊಟ್ಟು ಒಂದು ಅವರ ಟೈಟಲನ್ನು ಬದಲಾಯಿಸಬೇಕು ಅಂತ ಮಾಡಿ ಹಮಾರೆ ಬಾರ ಅಂತ ಸಿನಿಮಾ ಅದು ಇದೇ ಜೂನ್ 7ನೇ ತಾರೀಕು ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಇವಾಗ ಕರ್ನಾಟಕ ಸರ್ಕಾರ ಬರೀ ಟ್ರೈಲರ್ ನೋಡಿ ಕೆಲವು ಮುಸ್ಲಿಂ ಸಂಘಟನೆಗಳು ಅದರ ಹೋರಾಟ ಮಾಡಿ, ಕೆಲವು ಸಂಘಟನೆಗಳು ಅದರ ಮೇಲೆ ಹೋರಾಟ ಮಾಡಿ ಅದು ಬಿಡುಗಡೆ ಆಗಬೇಕು ಆಗಬಾರ್ದು ಅನ್ನೋ ಕಾರಣಕ್ಕೆ ಕರ್ನಾಟಕ ಸರ್ಕಾರ ಅದನ್ನು ನಿಷೇಧ ಮಾಡಿದೆ. ನಾನು ನೋಡಿ ಇಷ್ಟು ವರ್ಷಗಳಿಂದ ವಾಕ್ ಸ್ವತಂತ್ರ, ಅಭಿವ್ಯಕ್ತಿ ಸ್ವತಂತ್ರ, ಆರ್ಟಿಕಲ್ 19 ಎತ್ತಿಡಿಕೆ ಎಷ್ಟೋ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೇನೆ. ನಮಗೆ ಬ್ರಾಹ್ಮಣ್ಯದ ಹೋರಾಟ 2021 ಕೂಡ ಒಂದು ವಾಕ್ ಸ್ವತಂತ್ರದ ಹೋರಾಟ. ಹಂಸಲೇಖ ಅವ್ರದ್ದು ಕೂಡ ಆ ಪೇಜಾವರ್ ಮಠದ ಬಗ್ಗೆ ವಿಚಾರ ಬಂದಾಗ ಅದು ಮಾಂಸ ಅಥವಾ ಮಾಂಸಾಹಾರಿ ಸಸ್ಯಾಹಾರಿ ಬಗ್ಗೆ ಹೋರಾಟ ಅಲ್ಲ, ಅದು ಕೂಡ ವಾಕ್ ಸ್ವತಂತ್ರದ ಹೋರಾಟ. ಇವತ್ತು ಕೂಡ ನಮ್ಮ ವಾದದಲ್ಲಿ ಹಮಾರೆ ಭಾರ ಅನ್ನೋ ಸಿನಿಮಾ ಅದನ್ನು ಬ್ಯಾನ್ ಮಾಡೋದು, ಅದು ಏನು ಟ್ರೈಲರ್ ನೋಡ್ಕೊಂಡು ಬ್ಯಾನ್ ಮಾಡೋದು, ಅದು ಮುಖ್ಯವಾಗಿ ಕೋರ್ಟ್ಸು ಕೂಡ ಅದಕ್ಕೆ ಪರ್ಮಿಷನ್ ಕೊಟ್ಟಿದೆ ಬಾಂಬೆ ಹೈಕೋರ್ಟ್ ಅದನ್ನು ರಿಲೀಸ್ ಆಗೋಕ್ಕೆ. ಆದರೂ ಕೂಡ ಅವರು ಬ್ಯಾನ್ ಮಾಡ್ತಿರೋದು ಇದು ವಾಕ್ ಸ್ವತಂತ್ರದ ಉಲ್ಲಂಘನೆ. ಕಾಂಗ್ರೆಸ್ ಸರ್ಕಾರ ಎಷ್ಟೋ ಸರಿ BJP walk ಸ್ವತಂತ್ರದ ಉಲ್ಲಂಘನೆ ಮಾಡುತ್ತೆ ಅನ್ನೋ ಕಾರಣಕ್ಕೆ ಅವರು ಮಾಡಿದ್ದಾರೆ, BJPನೂ ಮಾಡಿದ್ದಾರೆ. ಅವ್ರ ಬಗ್ಗೆ ತಾವು ಒಂದು ಆಪೋಸಿಷನಲ್ಲಿ ಇದ್ದಾಗ ತಪ್ಪು ಹುಡುಕ್ತಾರೆ. ಆದರೆ ಯಾವಾಗ ಅಧಿಕಾರ ಬರ್ತಾರೋ ಅವರೇ ಒಂದು ಓಲೈಕೆ ರಾಜಕೀಯ ಮಾಡೋಕ್ಕೋಸ್ಕರ ವಾಕ್ ಸ್ವತಂತ್ರನ ಉಲ್ಲಂಘನೆ ಮಾಡ್ತಾರೆ, ಅಭಿವ್ಯಕ್ತಿ ಸ್ವತಂತ್ರನ ಉಲ್ಲಂಘನೆ ಮಾಡ್ತಾರೆ. ಸಿನಿಮಾದಿಂದ ಸೆನ್ಸರ್ ಬೋರ್ಡ್ನಲ್ಲಿ ಪರ್ಮಿಷನ್ ಸಿಕ್ಕಿದ್ರು, ಕೋರ್ಟ್ನಲ್ಲೂ ಕೂಡ ಬಿಡುಗಡೆ ಮಾಡೋಕ್ಕೆ ಪರ್ಮಿಷನ್ ಸಿಕ್ಕಿದ್ರು, ಬರೀ ಟ್ರೈಲರ್ ನೋಡ್ಕೊಂಡು ಬ್ಯಾನ್ ಮಾಡಿದ್ದಾರೆ. ಮತ್ತು ಈ ವಿಚಾರದಲ್ಲಿ ಸಿನಿಮಾದ ಸ್ವಾಸ್ಥ್ಯ ಹಾಳು ಮಾಡೋದು ಸಮಾಜ ಸಿನಿಮಾದಿಂದ ಅಂತ ಹೇಳ್ತಾರೆ. ಅಂದರೆ ಪ್ರತಿಯೊಂದು ಸಿನಿಮಾದಲ್ಲೂ ಆ್ಯಕ್ಷನ್ ಸೀನ್ಗಳಿರುತ್ತೆ. ಆ್ಯಕ್ಷನ್ ಸೀನ್ಗಳಿದ್ದಾಗ ಎಷ್ಟೋ ಒಡೆಯೋದು ಬಡಿಯೋದು ಕೊಲೆ ಮಾಡೋದು ನಡೆಯುತ್ತೆ. ಆ ಸಿನಿಮಾಗಳು ನಾನು ಜೈಲ್ಗೆ ಹೋಗಿದ್ದಾಗ ಕೆಲವು ಯುವಕರು ಹೇಳೋದು ಸಿನಿಮಾ ನೋಡಿಕೊಂಡೆ ನಾನು ಕೊಲೆ ಮಾಡಿರೋದು ಅಂತ ಹೇಳ್ತಾರೆ. ಹಾಗಾದರೆ ಪ್ರತಿಯೊಂದು ಸಿನಿಮಾ ಯಾವುದಾದ್ರೂ ಒಂದು ಟ್ರೈಲರ್ನಲ್ಲಿ ಅದರಲ್ಲಿ ಒಂದು ಫೈಟ್ ಬಂದರೆ ಅದನ್ನು ಬ್ಯಾನ್ ಮಾಡ್ತೀರಾ? ಅಥವಾ ಕೆಲವು ಸಿನಿಮಾದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ತೋರಿಸೋ ಸಿನಿಮಾಗಳು ಎಷ್ಟೋ ಇದೆ. ಆ ಸಿನಿಮಾಗಳು ಮಹಿಳೆಯರ ದಬ್ಬದು, ಲೈಂಗಿಕ ಕಿರುಕುಳ ಮಾಡೋದನ್ನು ತೋರಿಸ್ತಾರೆ, ಸಿನಿಮಾದಲ್ಲಿ ಹೀರೋ ಮಾಡೋದೇ ತೋರಿಸ್ತಾರೆ. ಅದು ಮಹಿಳೆಯರ ಮೇಲೆ ಎಷ್ಟು ಪ್ರಭಾವ ಬೀರೋದು ಅನ್ನೋ ನಮ್ಗೆ ಗೊತ್ತಿದೆ ಒಂದು ಸಮಾಜದಲ್ಲಿ ಮತ್ತು ಗಂಡಸರು ವರ್ತನೆ ಮಾಡೋದ್ರಲ್ಲಿ. ಹಾಗಾದರೆ ಆ ಸಿನಿಮಾಗಳನ್ನು ಬ್ಯಾನ್ ಮಾಡ್ತೀರಾ? ಬ್ಯಾನಿಂಗ್ ಹೋದರೆ ಎಲ್ಲ ಸಿನಿಮಾಗಳನ್ನು ಬ್ಯಾನ್ ಮಾಡೋಕ್ಕೆ ಶುರು ಮಾಡಬೇಕು. ಅದನ್ನು ಮಾಡೋದು ಬಿಟ್ಟು ನೀವು ಸಿನಿಮಾನ ವಿರೋಧ ಮಾಡ್ತೀರಾ ಅಂದರೆ ನೀವು ಒಂದು ಸಿನಿಮಾ ಮಾಡಿ, ನಿಮಗೆ ಹಮಾರೆ ಬಾರ ಸಿನಿಮಾ ನೋಡ್ದೇನೆ ನೀವು ಅದನ್ನು ಬ್ಯಾನ್ ಮಾಡಿಸ್ತೀರಾ ಅಂದರೆ, ನೀವು ಆ ಸಿನಿಮಾ ನೋಡ್ಬಿಟ್ಟು ಅದರ ಸಮಸ್ಯೆಗಳು ಏನೇನಿದೆ ಅದರ ಅರ್ಥ ಮಾಡ್ಕೊಂಡು ಅದರ ಸಂದೇಶ ಒಪ್ಪದೇ ಇದ್ದರೆ ಅದನ್ನು ವಿರೋಧ ಮಾಡಿ ನೀವು ಒಂದು ಸಿನಿಮಾ ಮಾಡಿ ಕೋಟಿ ಕೋಟಿ ರೂಪಾಯಿ ಹಾಕ್ಬಿಟ್ಟು ಜನ ಸೆಳೆಯೋಕ್ಕೋಸ್ಕರ ನೀವು ಒಂದು ಸಿನಿಮಾ ಮಾಡಿ, ನಿಮಗೂ ಎಲ್ಲ ಹಕ್ಕಿದೆ. ಆದರೆ ಅದು ಬಿಟ್ಟು ಸಿನಿಮಾಗಳನ್ನ ನಿಮ್ಗೆ ಇಷ್ಟ ಇಲ್ಲದೆ ಇರೋ ವಿಚಾರ ಮಾಡ್ತಾರೆ ಅಂತ ಒಂದು ಊಹಾಪೋಹದಲ್ಲಿ ಮಾಡಿಬಿಟ್ಟು ನೀವು ಅದನ್ನು ಬ್ಯಾನ್ ಮಾಡೋದು ಅದು ವಾಕ್ ಸ್ವಾತಂತ್ರ್ಯ ಉಲ್ಲಂಘನೆ. ನಾನು ಬರೀ ಹಮಾರೆ ಭಾರತ್ ವಿಚಾರ ಅಷ್ಟೇ ಹೇಳ್ತಾ ಇಲ್ಲ, ಯಾವುದೇ ಸಿನಿಮಾ ಯಾವುದೇ ಧರ್ಮದ ವಿಚಾರಗಳಿಗೆ ಎಲ್ಲಾದ್ರೂ ಧಕ್ಕೆ ಬರುತ್ತೆ ಅಂತ ಒಂದು ಊಹಾಪೋಹ ಇದ್ದರೆ ಅದು ಸಿನಿಮಾ ನೋಡಿದ ಮೇಲೆ ಚರ್ಚೆಗಳಾಗಬೇಕು ಹೊರತು ಅದಕ್ಕಿಂತ ಮುಂಚೆ ಬ್ಯಾನ್ ಮಾಡೋದು ನಾನು ಒಪ್ಪಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.